ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಈರುಳ್ಳಿಗೆ ಅವಲಕ್ಕಿಯನ್ನು ಹಾಕಿ ಒಂದು ಅದ್ಭುತವಾದ ರೆಸಿಪಿಯನ್ನು ಮಾಡುವ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ನೋಡಿ, ಹೀಗೆ ಉದ್ದುದ್ದಕ್ಕೆ ಈರುಳ್ಳಿಯನ್ನು ಸ್ಲೈಸ್ ಮಾಡಿಕೊಳ್ಬೇಕು. ಇವಾಗ ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ದಪ್ಪ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನೀಗ ಒಂದು ಬೌಲಿಗೆ ಹಾಕಿಕೊಳ್ಳುವ. ಹಾಕಿ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಿಕೊಳ್ಳುವ. ಇದರ ಧೂಳನ್ನೆಲ್ಲ ತೆಕ್ಕೊಳ್ಬೇಕು. ನೋಡಿ, ಅವಲಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಇದು ಅವಲಕ್ಕಿ ಮುಳುಗುವಷ್ಟು ನೀರು ಹಾಕಿ, ನೋಡಿ ಇವಾಗ ಅವಲಕ್ಕಿ ಮುಳುಗುವಷ್ಟು ನೀರು ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಹೀಗೆ ನೆನೆಲಿಕ್ಕೆ ಬಿಡುವ. ಅವಲಕ್ಕಿ ಚೆನ್ನಾಗಿ ಸಾಫ್ಟ್ ಆಗಬೇಕು. ಇವಾಗ ಅವಲಕ್ಕಿ ನೆನೆಯುವಷ್ಟು ಹೊತ್ತಿಗೆ ನಾವು ಇಲ್ಲಿ ಒಂದು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಈರುಳ್ಳಿಯನ್ನು ಫಸ್ಟಿಗೆ ಎಲ್ಲ ಬಿಡಿ ಬಿಡಿ ಮಾಡಿಕೊಳ್ಳಿ, ಚೆನ್ನಾಗಿ ಹೀಗೆಲ್ಲ ಬಿಡಿಸಿಕೊಳ್ಳಿ ಎಲ್ಲವನ್ನು ಕೂಡ. ಅದಕ್ಕೀಗ ಫಸ್ಟಿಗೆ ಉಪ್ಪನ್ನು ಹಾಕಿಕೊಳ್ಳುವ. ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ರುಚಿಗಾಗುವಷ್ಟು ಉಪ್ಪು ಹಾಕಿಕೊಂಡ್ರೆ ಆಯಿತು. ನೋಡಿ, ಉಪ್ಪು ಹಾಕಿ ಈರುಳ್ಳಿಯನ್ನು ಕಲಸಿಕೊಂಡಾಗ ನೀರು ಕೂಡ ಬಿಡ್ತದೆ, ಹಾಗೆ ಈರುಳ್ಳಿ ಎಲ್ಲ ಬಿಡಿ ಬಿಡಿ ಕೂಡ ಆಗ್ತದೆ. ಇನ್ನಿದಕ್ಕೆ ನಾವು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ನೀವು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಹಾಕಿಕೊಳ್ಬೋದು. ನಾನಿಲ್ಲಿ ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ, ಒಂದೂವರೆ ಸ್ಪೂನ್ನಷ್ಟು. ಒಂದು ಸ್ವಲ್ಪ ಖಾರನೇ ಇರಲಿ. ಕಾಲು ಟೀ ಸ್ಪೂನಷ್ಟು ಅರಶಿನ, ಒಂದು ಸ್ಪೂನಿನಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಇಡೀ ಜೀರಿಗೆ, ಹಸಿಯಾದಂಥ ಇಡೀ ಜೀರಿಗೆ ಹಾಕ್ತಾ ಇದ್ದೇನೆ. ಹಾಗೆ ಒಂದು ಸ್ಪೂನ್ನಷ್ಟು ಕೊತ್ತಂಬರಿಯನ್ನು ಹೀಗೆ ಧನಿಯವನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡಿದ್ದೇನೆ. ಪೂರ್ತಿ ಪೌಡ್ರ್ ಅಲ್ಲ, ಕೊತ್ತಂಬರಿ ಎಲ್ಲ ಎರಡೆರಡು ಭಾಗ ಆದರೆ ಸಾಕು, ಅದನ್ನೀಗ ಹಾಕ್ತಾ ಇದ್ದೇನೆ. ಅದಕ್ಕೀಗ ಒಂದು ಅರ್ಧ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಇದ್ದರೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಕೂಡ ಹಾಕಿಕೊಳ್ಬೋದು. ಇದಕ್ಕೀಗ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಒಂದು ಕಡ್ಡಿಯಷ್ಟು ಕರಿಬೇವನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಹಾಗೆ ಇಲ್ಲಿ ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ನಿಮ್ಮಲ್ಲಿ ಇದ್ದರೆ ಹಾಕಿಕೊಳ್ಳಿ, ಹಾಕದಿದ್ರೂ ನಡೀತದೆ. ಹಾಕಿ ಒಮ್ಮೆ ಚೆನ್ನಾಗಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡುವ. ಚೆನ್ನಾಗಿ ಎಲ್ಲ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡಿದರೆ ಆಯಿತು. ಇವಾಗ ಇಲ್ಲಿ ಹತ್ತು ನಿಮಿಷ ನಂತರ ಅವಲಕ್ಕಿ ನೋಡಿ ನೆಂದಿದೆ, ಚೆನ್ನಾಗಿ ನೆಂದಿದೆ, ನೀರನ್ನೆಲ್ಲ ಹೀರಿಕೊಂಡಿದೆ. ಹಾಗೆ ಒಂದು ಸ್ವಲ್ಪ ಇದನ್ನು ಸ್ಮ್ಯಾಶ್ ಮಾಡಿಕೊಳ್ಳುವ. ಇಲ್ಲಿ ಅವಲಕ್ಕಿಯನ್ನು ಸ್ಮ್ಯಾಶ್ ಮಾಡಿಕೊಂಡಾಯಿತು. ಇವಾಗ ಇದನ್ನು ಇಲ್ಲಿ ಕಲಸಿಟ್ಟಂಥ ಈರುಳ್ಳಿಗೆ, ಮಸಾಲೆ ಎಲ್ಲ ಹಾಕಿ ಕಲಸಿಟ್ಟಂಥ ಈರುಳ್ಳಿಗೆ ಇದನ್ನು ಸೇರಿಸಿಕೊಳ್ಳುವ. ಸೇರಿಸಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅವಲಕ್ಕಿ ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಒಂದು ಮೂರು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿಕೊಳ್ಳುವ.
ಇದಕ್ಕೀಗ ಮೂರು ಟೀ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಎಲ್ಲವೂ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಹಾಕಿಕೊಳ್ಳೋದು ಬೇಡ, ನೀರಿನ ಅವಶ್ಯಕತೆ ಇರುವುದಿಲ್ಲ. ಬೇಕು ಅಂತಿದ್ರೆ ಮಾತ್ರ ಒಂದರಿಂದ ಒಂದೆರಡು ಟೀ ಸ್ಪೂನ್ನಷ್ಟು ನೀರು ಹಾಕಿದರೆ ಸಾಕು. ಇಲ್ಲಿ ಅವಲಕ್ಕಿ ಮತ್ತು ಈರುಳ್ಳಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ನೀರು ಹಾಕೊಳ್ಳಿಲ್ಲ, ಅವಲಕ್ಕಿಯಲ್ಲಿದ್ದ ನೀರೇ ಹಾಗೆ ಈರುಳ್ಳಿಯಲ್ಲಿ ಬಿಟ್ಟಂತ ನೀರೇ. ನೋಡಿ, ಈ ರೀತಿ ಕಲಸಿಕೊಂಡಿದ್ದೇನೆ. ನೀರಿನ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಇದ್ದರೆ ಒಂದು ಟೀ ಸ್ಪೂನ್ನಷ್ಟು ಮಾತ್ರ ನೀರನ್ನು ಹಾಕಿಕೊಳ್ಳಿ. ನೋಡಿ, ಎಲ್ಲ ಈ ರೀತಿ ಕಲಸಿಕೊಂಡಿದ್ದೇನೆ. ನೋಡಿ, ಈರುಳ್ಳಿ ಜಾಸ್ತಿ ಬೇಕು, ಮಸಾಲೆ ಪ್ರಮಾಣ ಕಡಿಮೆ ಬೇಕು. ಹಾಗೆ ಕೊತ್ತಂಬರಿಯನ್ನು ಕೂಡ ನೀವು ಎರಡು ಭಾಗ ಮಾಡಿ ಹಾಕಿ, ಪೌಡ್ರ್ ಹಾಕ್ಕೊಳ್ಬೇಡಿ. ಹೀಗೆ ಕೊತ್ತಂಬರಿ ಭಾಗ ಮಾಡಿ ಹಾಕಿದ್ರೆ ಉಂಟಲ್ಲ, ತಿನ್ನುವಾಗಲ್ಲ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರ್ತದೆ. ಹಾಗೆ ಇನ್ನಿದನ್ನು ನಾವು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಳ್ಳುವ. ನೋಡಿ, ಫಸ್ಟಿಗೆಲ್ಲ ಹೀಗೆ ಉಂಡೆ ಮಾಡಿ ಇಟ್ಟುಕೊಳ್ಳುವ, ತುಂಬ ದೊಡ್ಡಕ್ಕೆ ಬೇಡ. ನೋಡಿ, ಸಣ್ಣ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಉಂಡೆ ಮಾಡಿ ಇಟ್ಟುಕೊಳ್ಳು. ಫಸ್ಟಿಗೆ ಎಲ್ಲ ನೆಲ್ಲಿಕಾಯಿ ಗಾತ್ರದಷ್ಟು ದೊಡ್ಡ ಉಂಡೆಯನ್ನು ಮಾಡಿಕೊಳ್ಳುವ. ದೊಡ್ಡಕ್ಕೆ ಮಾಡೋದು ಬೇಡ, ಅಂದ್ರೆ ನಮಗೆ ಒಳಗೆ ಕೂಡ ಚೆನ್ನಾಗಿ ಬೇಯಬೇಕು, ಹಾಗೆ ಕ್ರಿಸ್ಪಿ ಕೂಡ ಇರಬೇಕಲ್ಲ, ಹಾಗಾಗಿ ಎಲ್ಲ ಸಣ್ಣ ಸಣ್ಣ ಉಂಡೆಯನ್ನು ಮಾಡಿಕೊಳ್ಳುವ. ಇಲ್ಲಿ ನೋಡಿ, ಈ ರೀತಿ ಫಸ್ಟಿಗೆ ಉಂಡೆಯನ್ನಾಗಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದನ್ನು ನಾವು ಇವಾಗ ಇಲ್ಲಿ ಒಂದು ಬಾಣಲಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಕಾಯಲಿ. ಇವಾಗ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಆ ಹೊತ್ತಿಗೆ ಈಗ ಮಾಡಿಟ್ಟಂಥ ಈ ಈರುಳ್ಳಿ ಉಂಡೆಯನ್ನು ನಾವೆಲ್ಲ ಇದಕ್ಕೆ ಹಾಕುವ. ಎಣ್ಣೆಗೆ ಹಾಕುವಾಗ ಉರಿ ಸ್ವಲ್ಪ ಜಾಸ್ತಿ ಇರಲಿ. ಹಾಕಿದ ನಂತರ ಉರಿಯನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಆಯಿತು. ಆ ನಂತರ ಒಂದು ನಿಮಿಷ ನಂತರ ಇದನ್ನೆಲ್ಲ ಒಮ್ಮೆ ಮಗುಚಿಕೊಂಡ್ರೆ ಆಯಿತು. ನೋಡಿ, ಎಣ್ಣೆ ಚೆನ್ನಾಗಿ ಕಾಯದಿದ್ರೆ ಬಾಣಲೆಗೆ ಹಿಟ್ಟು ಕಚ್ಚಿಕೊಳ್ತದೆ, ಹಾಗೆ ಬಿಟ್ ಬಿಟ್ಟುಕೊಡ್ತದೆ ಸೊ ಕೂಡ ಎಣ್ಣೆ ಎಣ್ಣೆಗೆ ಬಿಟ್ಟುಕೊಳ್ತದೆ. ನೋಡಿ, ಮಗುಚಿಕೊಂಡು ಫ್ರೈ ಮಾಡಿದರೆ ಆಯಿತು. ಒಮ್ಮೆಗೆ ಜಾಸ್ತಿ ಬೆಂಕಿ ಇಟ್ಟು ಒಮ್ಮೆಗೆ ಫ್ರೈ ಮಾಡಬೇಡಿ, ಅಂದರೆ ಹೊರಗೆ ಮಾತ್ರ ಕಪ್ಪಾಗ್ತದೆ, ಒಳಗೆ ಬೆಂದಿರುವುದಿಲ್ಲ. ಹಾಗೆ ನಮಗಿದು ಎಲ್ಲ ಚೆನ್ನಾಗಿ ಕ್ರಿಸ್ಪಿ ಆಗಬೇಕಲ್ಲ, ಆದ ಕಾರಣ ನಾವು ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಫ್ರೈ ಮಾಡಿದರೆ ಆಯಿತು. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನೆಲ್ಲ ತೆಗೆಯುವ ನಾವು. ನೋಡಿ, ಈ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ನಮ್ಮ ಅವಲಕ್ಕಿ ಪಕೋಡವನ್ನೆಲ್ಲ ಕರ್ಕೊಂಡಾಯಿತು, ಫ್ರೈ ಮಾಡಿಕೊಂಡಾಯಿತು. ನೋಡಿ, ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ ನೋಡಿ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸಿಗೂ ಟೀ ಜೊತೆ ತಿನ್ನಲಿಕ್ಕೆ ತುಂಬಾನೇ ಒಳ್ಳೆಯದಾಗ್ತದೆ, ಹಾಗೆ ಊಟ ಜೊತೆ ಕೂಡ ತಿನ್ನಲಿಕ್ಕೆ ತುಂಬಾನೇ ಒಳ್ಳೆಯದಾಗ್ತದೆ. ಹಾಗೆ ಹೊರಗಿಂದ ಕ್ರಿಸ್ಪಿಯಾಗಿ ಒಳಗೆ ನೋಡಿ ಸಾಫ್ಟ್ ಆಗಿ ಚೆನ್ನಾಗಿರ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ. ಅವಲಕ್ಕಿ ಮತ್ತು ಈರುಳ್ಳಿ ಇದ್ರೂ ಕೂಡ ನಾವು ಈ ರೆಸಿಪಿಯನ್ನು ಮಾಡಲಿಲ್ಲಲ್ಲ, ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you ಸ್ನೇಹಿತರೆ.